ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಸಿಎಂ ಬ್ರೇಕ್ಫಾಸ್ಟ್ ಅಂತ್ಯ. ಉಪಹಾರ ಕೂಟದ ಬಳಿಕ ಪ್ರತ್ಯೇಕ ಸಭೆ. ದೆಹಲಿ ಭೇಟಿ, ಸಂಸದರ ಸಭೆ ಕುರಿತು ಚರ್ಚೆ. ಸಿಎಂ ಡಿಸಿಎಂ ಮಧ್ಯೆ ಪವರ್ ಫೈಟ್ ವಿಚಾರ. ದಿಲ್ಲಿಯಲ್ಲಿ ಇಂದು ಸೋನಿಯಾ, ರಾಹುಲ್, ಖರ್ಗೆ ಸಭೆ. ಶೀಘ್ರದಲ್ಲೇ ಸಿದ್ದು ಡಿಕೆಗೆ ಬುಲಾವ್ ಸಾಧ್ಯತೆ. ರಾಜ್ಯ ಬಿಜೆಪಿಯಲ್ಲಿ ನಿಲ್ಲದ ಬಡ ಬಡಿದಾಟ. ದೆಹಲಿಯಲ್ಲಿ ರೆಬಲ್ಸ್ ಟೀಮ್ ಮೀಟಿಂಗ್. ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಂದುವರೆದ ಪಟ್ಟು. ವೈಟ್ ಅಂಡ್ ವೈಟ್ ಧರಿಸಿ ಏರಿಯಾದಲ್ಲಿ ಬಿಲ್ಡಪ್. ಆತನ ವಂಚನೆಗೆ ಸ್ವಾಮೀಜಿ, ಸಿನಿಮಾ ನಟರು ಲಾಕ್. ಗೋಲ್ಮಾಲ್ ವೆಂಕಟೇಶನ ವಿರುದ್ಧ ಸಾಲು ಸಾಲು ಕೇಸ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಪ್ರತಿಭಟನೆ. ಬೀಡಿ ಸಿಗರೇಟ್ ಮಾರಾಟ ಬಂದ್ ಮಾಡಿದ್ದಕ್ಕೆ ಆಕ್ರೋಶ. ಅಕ್ರಮದ ವಿಡಿಯೋ ರಿವೀಲ್ ಬಳಿಕ ಬದಲಾವಣೆ.